ಸ್ಟ್ರೆಸ್ ಇದ್ರೆ ಅದು ರಿಲೀಫ್ ಆಗ್ತದೆ ಫಸ್ಟು.
ಕಣ್ಣು ಕಾಣ್ತಿರ್ಲಿಲ್ಲ, ರಾತ್ರಿ ಹೊತ್ತು ತಡಕಾಡ್ತಿದ್ದೆ, ಇವಾಗ ಚೆನ್ನಾಗೆ ಕಾಣ್ತಾ ಇದ್ದದೆ.
ನನಗೂ ಬ್ಯಾಕ್ ಪೇನ್ ಇತ್ತು, ಒಂದು ವರ್ಷ ಆಯಿತು, ಒಂದು ವರ್ಷದಿಂದ ಯಾವುದೂ ತೊಂದರೆ ಇಲ್ಲ ನನಗೆ.
ನಾನು ಗಂಗೋತ್ರಿಯಿಂದ ಬಂದದ್ದು.
ಸರ್, ಎಲ್ಲಿಂದ ಬಂದಿದ್ದೀರಾ?
ಸರ್, ನಮ್ಮದು ಚನ್ನರಾಯಪಟ್ಟಣ. ಕಣ್ಣು ತೊಂದರೆ ಇತ್ತು, ಸ್ವಲ್ಪ ಸ್ವಲ್ಪ ಕಣ್ಣೀಗ ಪರವಾಗಿಲ್ಲ ಸರ್.
ಎಲ್ಲಿಂದ ಬಂದಿದ್ದೀರಾ?
ನಾವು ಬೆಂಗಳೂರು ಮಂಜುನಾಥ್ ನಗರ.
ಮಂಜುನಾಥ್ ಸರ್.
ಸ್ಟ್ರೋಕ್ ಹೊಡೆದಿತ್ತು.
ಸ್ಟ್ರೋಕ್. ಕೈ, ಈ ಕೈ ಸಂಪೂರ್ಣವಾಗಿ ಈ ಕೈ ಮತ್ತೆ ಕಾಲು.
ಫುಲ್ಲು
ನೆಲಮಂಗ್ಲಕ್ಕೆ ನೀವು ಬಂದು ಇಲ್ಲಿ ಕಣ್ಣಿನ ಡ್ರಾಪ್ಸ್ ಹಾಕಿಸ್ಕೊತಾ ಇದ್ದೀರಾ, ಇದು ಎಷ್ಟನೇ ಸಾರಿ?
ಮೇಡಮ್, ಇದು 5ನೇ ಸರಿ ಬಂದಿದೆ.
ಓಕೆ, ನಿಮ್ಮ ಕಣ್ಣಿಂದು ಏನು ಅನಿಸ್ತೈತೆ ಇವಾಗ?
ಈಗ ಒಂದು 65-70% ಪಕ್ಕ ಕ್ಲಾರಿಟಿ ಇದೆ. ಅಂದರೆ ಇನ್ನೂ ಒಂಚೂರು ಬಲಗಣ್ಣು ಒಂಚೂರು ಇನ್ನೂ ಒಂಚೂರು ಅದಿನ್ನೂ ಇದೇ ಇದೆ, ಬಟ್ ಎಡಗಣ್ಣಂತೂ ಫುಲ್ ಕ್ಲಾರಿಟಿ ಇದೆ. ಕನ್ನಡಕ ಮೊದಲೆಲ್ಲ ಕನ್ನಡಕ ಹಾಕೊಂಡೆ ನಾನು TV ನೋಡಬೇಕಾಗಿತ್ತು, ಈಗ ಅದೆಲ್ಲ ಏನಿಲ್ಲ. TV ಕ್ಲೀನಾಗಿ ಕಾಣುತ್ತೆ, ಚಿಕ್ಕ ಅಕ್ಷರ ನೀಟಾಗಿ ಕಾಣುತ್ತೆ, ತೊಂದರೆ ಇಲ್ಲ, ಭಾಳ ಫೈನಾಗಿದೆ. ತುಂಬ ತುಂಬ thanks ಹೇಳ್ಬೇಕು ರಮೇಶ್ ಸರ್. ಆಮೇಲೆ ಇನ್ನೊಂದು ಐಟಮ್ ತೊಗೊಂಡಿದ್ದೀನಿ ನಾನು, ಡ್ರಿಂಕ್ಸ್ ಬಿಡಲಿಕ್ಕೆ ತೊಗೊಂಡಿದ್ದೀನಿ. ಅದು ಆಲ್ಮೋಸ್ಟ್ 100% ಒಳ್ಳೆ ಔಷಧಿ ಅಂತ ನಾನು ಹೃದಯಪೂರ್ವಕವಾಗಿ ಹೇಳ್ತಾ ಇದ್ದೀನಿ. ಭಾಳ ಚೆನ್ನಾಗಿದೆ, ಒಳ್ಳೆ ಟ್ರೀಟ್ಮೆಂಟ್ ಕೊಡ್ತಾರೆ. ನಾನೆಲ್ಲ ಇಲ್ಲಿ ಬಂದಿರೋರು ನನಗೆ 5 ವಾರದಿಂದ ಸುಮಾರು ಜನ ಪರಿಚಯ ಆಗುತ್ತೆ, ಅವರು ಎಲ್ಲ ಸಿಗ್ತಾ ಇರ್ತಾರೆ, ನಾನು ಮಾತಾಡ್ತಾ ಇರ್ತೀನಲ್ಲ, ಅವರು ಎಲ್ಲ ವಿಷಯ ತಿಳ್ಕೊತಾ ಇದ್ದೀನಿ. ಭಾಳ ಎಲ್ಲರೂ ಚೆನ್ನಾಗಿದೆ, ತುಂಬ thanks ಹೇಳ್ಬೇಕು.
ಓಂ ನಮಃ ಶಿವಾಯ. ಸಮಸ್ತ ವೀಕ್ಷಕರಿಗೆ ಸಸ್ಯಾಮೃತ ರಮೇಶ್ ಮಾಡೋ ನಮಸ್ಕಾರಗಳು. ಸ್ನೇಹಿತರೆ, ಇವತ್ತೊಂದು ದಿವಸ ಒಂದು ಅದ್ಭುತವಾದ ಒಂದು ಮನೆಮದ್ದಿನ ಬಗ್ಗೆ ತಿಳ್ಕೊಳ್ಳೋಣ. ಸ್ನೇಹಿತರೆ, ತೊಂಡೆಕಾಯಿ ಸಾಂಬಾರಿಗೆ ಸಾಮಾನ್ಯವಾಗಿ ಎಲ್ಲರೂ ಇಷ್ಟಪಡೋದಿಲ್ಲ ಈ ತೊಂಡೆಕಾಯಿನ, ಕೆಲವರು ಮಾತ್ರ ಇಷ್ಟಪಡ್ತಾರೆ. ಏನಕ್ಕೆ ಅಂದರೆ ಇದರ ಒಂದು ಅದ್ಭುತವಾದ ಔಷಧಿ ಗುಣದ ಬಗ್ಗೆ ತಿಳ್ಕೊಂಡಿರಬೇಕು, ಅವರು ಮಾತ್ರ ಈ ತೊಂಡೆಕಾಯನ್ನು ಇಷ್ಟಪಡ್ತಾರೆ. ಸ್ನೇಹಿತರೆ, ತೊಂಡೆಕಾಯಿನಲ್ಲಿ ಇರ್ತಕ್ಕಂಥ ಅದ್ಭುತವಾದ ಔಷಧಿ ಗುಣಗಳೇನು ಅಂತ ಇವತ್ತು ತಿಳ್ಕೊಳ್ಳೋಣ. ಸ್ನೇಹಿತರೆ, ಈ ತೊಂಡೆಕಾಯಿನಲ್ಲಿ ರಕ್ತವನ್ನು ಶುದ್ಧೀಕರಣ ಮಾಡುವಷ್ಟು ಒಂದು ಅದ್ಭುತವಾದ ಒಂದು ಔಷಧಿ ಗುಣ ಈ ತೊಂಡೆಕಾಯಿನಲ್ಲಿ ಇದೆ ಸ್ನೇಹಿತರೆ. ಮತ್ತು ಕಾಮಾಲೆ ರೋಗ, ಯಾರಿಗೆ ಕಾಮಾಲೆ ರೋಗ ಬಂದಿರುತ್ತೆ ಅಂಥವರು ಈ ತೊಂಡೆಕಾಯಿ ಪಲ್ಯವನ್ನು ತಿನ್ನೋದ್ರಿಂದ ಒಂದು ಅತಿ ಅದ್ಭುತವಾದ ಒಂದು ಔಷಧಿ ಗುಣ ಇದರಲ್ಲಿದೆ. ಆ ಕಾಮಾಲೆ ರೋಗ ಗುಣ ಆಗ್ತಕ್ಕಂಥ ಒಂದು ಅದ್ಭುತವಾದ ಗುಣ ಇದರಲ್ಲಿ ಇರೋದ್ರಿಂದ ಒಂದು ಕಾಯಿಲೆಗೆ ಈ ತೊಂಡೆಕಾಯಿ ಒಂದು ರಾಮಬಾಣ ಸ್ನೇಹಿತರೆ. ಮತ್ತು ಯಾರಿಗೆ ತುಂಬ ಅವಾಗವಾಗ ಎದೆ ನೋವು ಬರ್ತಾ ಇರ್ತದೆ, ಇದಕ್ಕೂ ಕೂಡ ಒಂದು ಅದ್ಭುತವಾದ ಔಷಧಿ ಗುಣಗಳನ್ನು ಹೊಂದಿರತಕ್ಕಂಥ ಈ ತರಕಾರಿಯನ್ನು ನಾವು ಸಾಂಬಾರಿನಲ್ಲಿ ಪಲ್ಯವನ್ನಾಗಿ ಮಾಡಿ ಬಳಸೋದ್ರಿಂದ ಈ ಒಂದು ಸಮಸ್ಯೆಯಿಂದ ಹೊರಗಡೆ ಬರ್ಬೋದು ಸ್ನೇಹಿತರೆ. ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆಮದ್ದು ಈ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಸ್ನೇಹಿತರೆ. ಮತ್ತು ಶ್ರೀ ಶಿವಾನಂದ ಆಶ್ರಮ ಬಸವನಹಳ್ಳಿ, ಇಲ್ಲಿ ಕಣ್ಣಿನ ಪೊರೆ ಇರ್ತಕ್ಕಂಥವ್ರಿಗೆ, ಕಣ್ಣಿನ ದೂರದೃಷ್ಟಿದೋಷ ಮತ್ತು ಹತ್ತಿರದ ದೃಷ್ಟಿದೋಷ ಇರತಕ್ಕಂಥವ್ರಿಗೆ, ಮತ್ತು ಕುಡಿತದ ಚಟದಿಂದ ಯಾರು ದೂರ ಆಗಬೇಕು ಅಂತ ಇದ್ರ ಆ ಸ್ನೇಹಿತರುಗಳು ಕೂಡ ಈ ಒಂದು ಆಶ್ರಮದಲ್ಲಿ ಬಂದು ಔಷಧಿಯನ್ನು ತೆಗೆದುಕೊಂಡು ಸಮಸ್ಯೆಯಿಂದ ಹೊರಗಡೆ ಬರ್ಬೋದು ಅಂತ ಈ ಮೂಲಕ ತಿಳಿಸ್ಕೊಡ್ತೀನಿ. ಸ್ನೇಹಿತರೆ, ವಾಚ್ ಮಾಡ್ತಾಯಿರಿ ಅಲ್ಲಿವರೆಗೆ ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆ ಮದ್ದು ಚಾನಲ್ಲು. ಮತ್ತು ಇನ್ನು ಮುಂದೆ ತುಂಬ ಅದ್ಭುತವಾದ ಔಷಧಿ ಗುಣಗಳನ್ನು ಹೊಂದಿರತಕ್ಕಂಥ ಗಿಡಮೂಲಿಕೆಗಳು ಮತ್ತು ಮನೆಮದ್ದನ್ನು ನಾನು ಪರಿಚಯ ಮಾಡಿಕೊಡ್ತೀನಿ. ನಮಸ್ಕಾರ ಸ್ನೇಹಿತರೆ.